ಮಾಡೋಕ್ಕಾಗಲ್ಲ ಅಂತ ಗೊತ್ತಾಯ್ತು. ಸೊ ಈ ಕೌನ್ಸಿಲ್ ಬಗ್ಗೆ ನಮ್ಮ ರಾಜ್ಯ ಸಂಘ ಒಂದೇ ತೀರ್ಮಾನ ತಗೊಳುತ್ತೆ ಅಂದ್ರೆ ಆಗಲ್ಲ. ಇದಕ್ಕೆ ರಾಜ್ಯ ಸಂಘಗಳು, ರಾಜ್ಯಗಳ ಸಂಘಗಳು ಒಗ್ಗಟ್ಟಾಗಬೇಕು. ಒಟ್ಟಿಗೆ whole Bharat, All India Photographers Association ಅಂತ ಹೇಳಿ ಒಂದೇ ಸಂಘಟನೆಯನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಡಬೇಕು. ಇಷ್ಟು ಲಕ್ಷ ಜನ ಇದ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ, ಇಷ್ಟು ಲಕ್ಷ ಜನ ಫೋಟೋಗ್ರಾಫರ್ಸ್ ಇದ್ದಾರೆ. ಏನಾದ್ರು ಇದಕ್ಕೆ ತೊಂದರೆ ಆದ್ರೆ ಅನ್ಎಂಪ್ಲಾಯ್ಮೆಂಟ್ ಅನ್ನೋ ದೊಡ್ಡ ಭಾರವನ್ನ ಕೇಂದ್ರ ಸರ್ಕಾರ ಹೊರಬೇಕಾಗತ್ತೆ. ಆದಷ್ಟು ಬೇಗ ಇದರ ಪಾಲಿಸಿನ ಪಾಸ್ ಮಾಡಿ, ಕೌನ್ಸಿಲ್ ಅನ್ನ ಜನರೇಟ್ ಮಾಡಿ ಅಂತ ಏನಾದ್ರು ಮಾತಾಡೋರಿಗೆ ಸಿಕ್ಕಿದ್ರೆ, ಇದಕ್ಕೆಲ್ಲದಕ್ಕೂ ವೆರಿ ಇಂಪಾರ್ಟೆಂಟು ರಾಜಕೀಯ ಹಿತಾಸಕ್ತಿ ಬೇಕು, ರಾಜಕೀಯ ವ್ಯಕ್ತಿಗಳ ಸಪೋರ್ಟ್ ಬೇಕು. ಇದನ್ನ ರಾಜ್ಯ ಸಂಘದವರು ತಮಿಳುನಾಡಾಗಿರ್ಬೋದು, ಕರ್ನಾಟಕ ಎಲ್ಲ ರಾಜ್ಯಗಳನ್ನ ಕನೆಕ್ಟ್ ಮಾಡುವಂತ ಒಂದು ಸಂಘ ಸಂಸ್ಥೆ ಆಗಬೇಕು, ಐಡೆಂಟಿಫೈ ಮಾಡಬೇಕು. ಇದೆಲ್ಲ ಆದರೆ ಶ್ರೀ ಪ್ರವೀಣ್, ಒಂದು ಅದ್ಭುತವಾದ ಫೋಟೋಗ್ರಫಿ ಕೌನ್ಸಿಲ್ ಆಗುತ್ತೆ, ಎಲ್ರಿಗೂ ಲೈಸೆನ್ಸ್ ಸಿಗುತ್ತೆ.
ಫಸ್ಟ್ ಅದು ಮಾಡ್ಬೇಕು ಸರ್, ಲೈಸೆನ್ಸ್.
ಇದ್ರ ಬಗ್ಗೆ ಈ ವಿಡಿಯೋ ನೋಡ್ತಕ್ಕಂಥವ್ರು ದೊಡ್ಡವ್ರು ಯಾರ್ಯಾರು ಇದ್ದೀರಿ, ದಯಮಾಡಿ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿ, ಇದ್ರ ಬಗ್ಗೆ ರಿಸರ್ಚ್ ಮಾಡಿ. ಆದಷ್ಟು ಬೇಗ All India Photographer Association connect ಆದರೆ ಖಂಡಿತವಾಗ್ಲೂ ಫೋಟೋಗ್ರಫಿ ಕೌನ್ಸಿಲ್ ಬರುತ್ತೆ ಆ್ಯಂಡ್ ಎಲ್ರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ನಮ್ಮ ಈ ಮಾಹಿತಿಯನ್ನು ಇಷ್ಟೊತ್ತು ಕೇಳಿದ್ದೀರಾ, ಧನ್ಯವಾದಗಳು. Thank you so much.
Thank you, thank you so much, thank you.